ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆಯಲ್ಲಿ ಸ್ಕೀಮ್ ಇದೆ. ಆಯುಷ್ಮಾನ್ ಇಲ್ಲಿ ನೋಡ್ರಿ, ಸ್ಕೀಮ್ ಅಂತ ಬರುತ್ತೆ, PMJAY scheme. ನಂತರ ಸ್ಟೇಟ್ ಇದೆ. ಸ್ಟೇಟ್ ನೀವು ಯಾವ ಸ್ಟೇಟ್ನವರು, ಕರ್ನಾಟಕ, ನಮ್ಮದು ಕರ್ನಾಟಕ, ಹಾಗಾಗಿ ಕರ್ನಾಟಕ ಅಂತ ಕ್ಲಿಕ್ ಮಾಡ್ತೇನೆ. ನಂತರ ಸಬ್ ಸ್ಕೀಮ್ ಅಂತ ಇದೆ. ಈ ಸಬ್ ಸ್ಕೀಮ್ ಒಳಗಡೆ ಸೆಲೆಕ್ಟ್ ಮಾಡಿ, ಕುಟುಂಬ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಂತರ ಡಿಸ್ಟಿಕ್ ಇದೆ, ಯಾವ ಜಿಲ್ಲೆಯವರು ಆ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡೋಕ್ಕೆ. ನಮ್ಮದು ವಿಜಯನಗರ ಆಗಿರೋದ್ರಿಂದ ವಿಜಯನಗರ ಅಂತ ಕ್ಲಿಕ್ ಮಾಡ್ತೀವಿ. ನಂತರ ಸರ್ಚ್ ಬೈ ಅಂತ ಇದೆ. ಇಲ್ಲಿ ಕ್ಲಿಕ್ ಮಾಡಿದರೆ ಫ್ಯಾಮಿಲಿ ID ಮತ್ತು ಆಧಾರ್ ನಂಬರ್ ಅಂತ ಬರುತ್ತೆ. ಇಲ್ಲಿ ಆಧಾರ್ ನಂಬರ್ ಹಾಕಬೇಕು. ಕ್ಲಿಕ್ ಮಾಡಿದರೆ ಇಲ್ಲಿ ಆಧಾರ್ ನಂಬರ್ ಅಂತ ಇದೆ, ಇಲ್ಲಿ ಆಧಾರ್ ನಂಬರ್ ಹಾಕಬೇಕು. ಇಲ್ಲಿ ಆಧಾರ್ ನಂಬರ್ ಸರಿ ಇದೆ ಇಲ್ಲ ಅನ್ನೋದು ಇಲ್ಲಿ ಕ್ಲಿಕ್ ಮಾಡಿದರೆ ಗೊತ್ತಾಗುತ್ತೆ ನಿಮಗೆ, ಓಪನ್ ಆಗುತ್ತೆ ನಂಬರು, ಆಧಾರ್ ನಂಬರು. ನಂತರ ಆಧಾರ್ ನಂಬರ್ ಹಾಕಿದ ಮೇಲೆ ಇಲ್ಲಿ ಕ್ಯಾಪ್ಚರ್ ಇದೆ. ಇಲ್ಲಿ ಎಂಟರ್ ಕ್ಯಾಪ್ಚರ್ ಅಂತ ಕೊಟ್ಟರೆ ಇಲ್ಲಿ ಕ್ಯಾಪ್ಚರ್ ಹಾಕಬೇಕು. ನಂತರ ಕ್ಯಾಪ್ಚರ್ ಹಾಕಿದ ನಂತರ ಇಲ್ಲಿ ಸರ್ಚ್ ಇದೆ, ಸರ್ಚ್ ಕೊಡಬೇಕು. ಆಲ್ರೆಡಿ ಆಗಿದ್ದರೆ ಈ ಥರ ಬರುತ್ತೆ, ಅಪ್ರೂವ್ಡ್ ಅಂತಂದು. ಕಾರ್ಡ್ ನಿಮ್ಮ ಏನಾದರೂ ಆಗಿದ್ದರೆ ಇಲ್ಲಿ ಅಪ್ರೂವ್ಡ್ ಅಂತ ಬರುತ್ತೆ. ಆಗಿಲ್ಲ ಅಂತಂದರೆ KYC ಬರುತ್ತೆ, eKYC ಅಂತ. ಇಲ್ಲಿ ಹೊಸದಾಗಿ ಕಾರ್ಡ್ ಮಾಡ್ಬೇಕಂದ್ರೆ eKYC ಅಂತಂದು ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡ್ರಿ, ಕಾರ್ಡ್ ಡೌನ್ಲೋಡ್ ಮಾಡೋದು ಹೇಗಂತ ತಿಳಿಸ್ತೀನಿ. ಇಲ್ಲಿ ಕಾರ್ಡ್ ಡೌನ್ಲೋಡ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕಾರ್ಡ್ ಡೌನ್ಲೋಡ್ ಆಗುತ್ತೆ. ಇಲ್ಲಿ ಆಧಾರ್ ನಂಬರ್ ಹಾಕ್ಬೇಕು ಮತ್ತೆ. ನಂತರ ವೆರಿಫೈ ಅಂತ ಕೊಡಬೇಕು. ಇಲ್ಲಿ ಎಸ್ ಅಂತ ಕ್ಲಿಕ್ ಮಾಡಬೇಕು. ನಂತರ ಅಲೋ ಅಂತ ಕ್ಲಿಕ್ ಮಾಡಬೇಕು. OTP ಬರುತ್ತೆ, beneficiary Aadhaar OTP, Aadhaar number link ಇರೋ ಫೋನ್ಗೆ ಒಂದು OTP ಹೋಗಿರುತ್ತೆ, ಆ ನಂಬರ್ ಹಾಕಬೇಕು. ಮತ್ತು ನೀವು ಫಸ್ಟ್ಗೆ ವೆಬ್ಸೈಟ್ ಓಪನ್ ಆಗುವಾಗ OTPಗೆ ಮೊಬೈಲ್ ನಂಬರ್ಗೆ OTP ಕೊಟ್ಟಿರ್ತಾರಲ್ಲ, ಆ ನಂಬರ್ಗೆ ಒಂದು OTP ಹೋಗಿರುತ್ತೆ, ಆ ನಂಬರ್ ಹಾಕಬೇಕು, OTP ಹಾಕಬೇಕು.
ಕರೆಕ್ಟ್ ಇತ್ತಂದರೆ ಅಥೆಂಟಿಕೇಟ್ ಅಂತ ಬರುತ್ತೆ, ಅದಕ್ಕೆ ಓಪನ್ ಮಾಡಬೇಕು. ಇಲ್ಲಿ ನಿಮಗೆ ಸೆಲೆಕ್ಟ್ ಕಾರ್ಡ್ ಅಂತ ಇದೆ, ಸೆಲೆಕ್ಟ್ ಮಾಡಬೇಕು. ಆಮೇಲೆ ಇಲ್ಲಿ ಆಧಾರ್ OTP ಅಂತ ಕೇಳುತ್ತೆ. ಆಧಾರ್ OTP verify ಕೊಡಬೇಕು ಇಲ್ಲಿ. ನಂತರ ಮತ್ತೆ ಎಸ್ ಅಂತ ಕ್ಲಿಕ್ ಮಾಡಬೇಕು, ಅಲೋ ಅಂತ ಕೊಡಬೇಕು. OTP ಹಾಕ್ಬೇಕು ಇಲ್ಲಿ. ಬೆನಿಫಿಷರಿ ಆಧಾರ್ OTP ಮತ್ತೆ ಬರುತ್ತೆ. ಬೆನಿಫಿಷರಿ ಮೊಬೈಲ್ OTP ಹಾಕ್ಬೇಕು ಇನ್ನೊಂದು. ಡೌನ್ಲೋಡ್ ಇದೆ.